ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನಲ್ಗೆ ಸ್ವಾಗತ. ಭಾರತದಲ್ಲಿರುವ ಶ್ರೀಮಂತ ದೇವಾಲಯಗಳಲ್ಲಿ ಅನಂತ ಪದ್ಮನಾಭ ದೇವಾಲಯವೂ ಕೂಡ ಒಂದು ಮತ್ತು ಒಂದಷ್ಟು ರಹಸ್ಯಗಳನ್ನ ಕಾಪಾಡಿಕೊಂಡಿರುವ ದೇವಾಲಯವೂ ಹೌದು. ತಿರುವನಂತಪುರಂನಲ್ಲಿರುವ ವೈಷ್ಣವರ ಆರಾಧ್ಯ ದೈವ ಅನಂತ ಪದ್ಮನಾಭನ ದೇಗುಲ ನಿರ್ಮಿಸಿದ್ದು ತಿರುವನಾಂಕೂರು ರಾಜವಂಶಸ್ಥರು. ಈ ದೇಗುಲ ನಿರ್ಮಾಣದಲ್ಲಿ ಮಹತ್ವದ ಪಾತ್ರ ವಹಿಸಿದ್ದ ತಿರುವನಾಂಕೂರು ರಾಜವಂಶಸ್ಥರನ್ನ ಪದ್ಮನಾಭದಾಸರು ಎಂದೇ ಕರೆಯುವ ಪ್ರತೀತಿ ಇತ್ತು. ಈ ದೇಗುಲಕ್ಕೆ ಎಂಟನೇ ಶತಮಾನದಿಂದಲೂ ಇತಿಹಾಸ ಇದೆ. ಇದರ ನೂರು ಅಡಿ ಎತ್ತರದ ಬೃಹತ್ ಗೋಪುರ ಸ್ಥಾಪನೆಯಾದದ್ದು ಸಾವಿರದ ಐನೂರ ಅರವತ್ತಾರನೇ ಇಸುವಿಯಲ್ಲಿ. ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿರುವ ಈ ದೇಗುಲದ ಪ್ರಮುಖ ಆಕರ್ಷಣೆ ಪನ್ನಗಶಯನ ಅನಂತ ಪದ್ಮನಾಭ. ಏಕಶಿಲೆಯಲ್ಲಿರುವ ಈ ಅನಂತಶಯವನ್ನು ಮೂರು ಬಾಗಿಲುಗಳಿಂದ ದರ್ಶನ ಪಡೆಯಬೇಕು. ತಮಿಳುನಾಡಿನ ಅನಂತ ಪದ್ಮನಾಭ ಸ್ವಾಮಿಯ ಬಗ್ಗೆ ಅನೇಕ ಕಥೆಗಳಿವೆ. ಈ ದೇವಾಲಯದಲ್ಲಿ ನಿಗೂಢವಾದ ದೊಡ್ಡ ಬಾಗಿಲು ಇದೆ. ಈ ಬಾಗಿಲನ್ನು ಸಿದ್ಧ ಸಾಧು ಮಾತ್ರ ಗರುಡ ಮಂತ್ರದ ಮೂಲಕ ಅದನ್ನು ತೆರೆಯಬಲ್ಲ ಎಂಬ ನಂಬಿಕೆ ಇದೆ. ಈ ಬಾಗಿಲಿನ ಹಿಂದಿನ ಸತ್ಯ ಏನು ಎಂದು ಯಾರಿಗೂ ತಿಳಿದಿಲ್ಲ. ಕೆಲ ವರ್ಷಗಳ ಹಿಂದಷ್ಟೇ ಸಂಪತ್ಭರಿತ ದೇವಸ್ಥಾನವೆಂದೇ ಪ್ರಸಿದ್ಧವಾದ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಆರನೇ ಸಂಖ್ಯೆಯ ಬಾಗಿಲನ್ನ ತೆರೆಯಲಾಗಿತ್ತು. ಅದರಲ್ಲಿ ಚಿನ್ನದ ಸರಪಳಿ, ವಿಭಿನ್ನ ರೀತಿಯ ವಜ್ರಗಳು, ಒಂದು ಲಕ್ಷದ ಮೂವತ್ತೆರಡು ಸಾವಿರ ಕೋಟಿ ಮೌಲ್ಯದ ವಿಷ್ಣುವಿನ ಮೂರ್ತಿ ಕೂಡ ಸಿಕ್ಕಿತು. ಈ ಕಾರಣಕ್ಕೆ ಏಳನೇ ಸಂಖ್ಯೆಯ ಬಾಗಿಲನ್ನು ಕೂಡ ತೆಗೆಯಬೇಕೆಂದು ನಿರ್ಧರಿಸಲಾಯಿತು. ಆದರೆ ಈ ಬಗೆಗಿನ ಇತಿಹಾಸ ತಿಳಿದ ತಜ್ಞರು ಆ ಕೆಲಸಕ್ಕೆ ಮುಂದಾಗಲಿಲ್ಲ. ಏಳನೇ ಸಂಖ್ಯೆಯ ಬಾಗಿಲಿನ ಮೇಲೆ ಎರಡು ಸರ್ಪದ ಚಿತ್ರಗಳಿದೆ. ಇದೇ ಸರ್ಪಗಳು ಈ ರೂಮಿನಲ್ಲಿರುವ ಚಿನ್ನಾಭರಣವನ್ನ, ವಜ್ರ ವೈಡೂರ್ಯವನ್ನ ಕಾಪಾಡುತ್ತಿವೆ ಎಂಬ ನಂಬಿಕೆ ಇದೆ. ಇದಕ್ಕೆ ಆಸೆ ಬಿಟ್ಟು ಹೋದವರಿಗೆ ಸಾವು ತಂದುಕೊಡುವುದು ಸರ್ಪಗಳೇ ಎಂದು ಹೇಳಲಾಗುತ್ತಿದೆ. ಈ ಕೋಣೆಗೆ ನಾಗಬಂಧಂ ಅಥವಾ ನಾಗಪಾಶಂ ಸಹ ಇದೆ ಎಂದು ಹೇಳಲಾಗ್ತಾ ಇದೆ. ಈ ಕೋಣೆಯಲ್ಲಿ ಹದಿನಾರನೇ ಶತಮಾನದಲ್ಲಿ ಆಳ್ವಿಕೆ ನಡೆಸುತ್ತಿದ್ದ ಮಾರ್ತಾಂಡ ವರ್ಮ ಕಾಲದಲ್ಲಿ ನೆಲೆಸಿದ್ದ ಸಿದ್ಧಪುರುಷರು ಕೆಲವು ಮಂತ್ರಗಳನ್ನ ಬಂಧಿಸಿಟ್ಟಿದ್ದಾರೆ ಎಂದು ಹೇಳಲಾಗುತ್ತದೆ. ತಾಂತ್ರಿಕ ವಿದ್ಯೆಯಲ್ಲಿ ಪಾರಂಗತರಾದ ಸಾಧು ಅಥವಾ ಮಾಂತ್ರಿಕರು ಮಾತ್ರವೇ ಅರ್ಹರಾಗಿದ್ದು, ಬಾಗಿಲು ತೆಗೆಯುವ ಸಮಯದಲ್ಲಿ ಗರುಡ ಮಂತ್ರವನ್ನು ಪಠಿಸುತ್ತಾ ನಾಗಬಂಧಂ ಅಥವಾ ನಾಗಪಾಶವನ್ನು ತೆರೆಯಬೇಕಾಗುತ್ತದೆ ಎಂಬ ನಂಬಿಕೆ ಇದೆ. ಇದುವರೆಗೂ ಈ ಕೋಣೆಯ ಬಾಗಿಲನ್ನು ಇನ್ನೂ ತೆರೆಯಲು ಸಾಧ್ಯವಾಗಲಿಲ್ಲ. ಒಂದು ವೇಳೆ ಈ ಮಂತ್ರದ ಹೊರತಾಗಿ ಯಾರಾದರೂ ಈ ಕೋಣೆಯನ್ನು ತೆರೆಯಲು ಯತ್ನಿಸಿದರೆ ದೇವಾಲಯದ ಸ್ಥಳದಲ್ಲಿ ಮಾತ್ರವಲ್ಲ, ಇಡೀ ಭಾರತವನ್ನೇ ಆಹುತಿ ತೆಗೆದುಕೊಳ್ಳಬಹುದಾದಂತಹ ಅನಾಹುತ ಸಂಭವಿಸಬಹುದು ಎಂದು ಹೇಳಲಾಗುತ್ತದೆ. ಏಕೆಂದರೆ ಹಲವು ವರ್ಷಗಳ ಹಿಂದೆ ಏಳನೇ ಸಂಖ್ಯೆಯ ಬಾಗಿಲನ್ನು ತೆಗೆಯುವ ಕೆಟ್ಟ ಕುತೂಹಲದ ಪ್ರಯತ್ನವನ್ನ ವ್ಯಕ್ತಿಯೋರ್ವ ಮಾಡಿದ್ದ. ಆತನಿಗೆ ಎರಡು ವಿಷಸರ್ಪಗಳು ಕಚ್ಚಿ ಸಾಯಿಸಿದ್ದವೆ ಎಂಬ ಕತೆಗಳಿವೆ. ಅದೇನೇ ಇರಲಿ, ತನ್ನ ಗರ್ಭದೊಳಗೆ ತನ್ನ ಐಶ್ವರ್ಯವನ್ನ ಕಾಪಾಡಿಕೊಳ್ಳುತ್ತಿರುವುದು ನಿಜಕ್ಕೂ ಆಶ್ಚರ್ಯವೇ ಸರಿ.
ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call six three double six triple three triple four.